ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಾನು ನಿನ್ನೆಯಿಂದ ಗಮನಿಸ್ತಾ ಇದ್ದೀನಿ ಸರ್, ಒಂದು ವರ್ಕ್ಶಾಪಿಗೆ ಹೋದರೆ ಒಂದು ಜಾರಿದೆ ಅನ್ನೋದು ಒಂದು ಆಯಿಲ್ ಕಲೆ ಇಲ್ಲ. ಇಡೀ ಬಿಲ್ಡಿಂಗ್ ನೋಡ್ತಾ ಇದ್ದೀನಿ, ಅಷ್ಟು ಕ್ಲೀನ್ ಮೇಂಟೈನ್ ಮಾಡಿದ್ದೀರಿ. ಅದೊಂದು ಭಾಳ ಇಂಪಾರ್ಟೆಂಟ್, ಭಾಳ ಖುಷಿ ಆಗುತ್ತೆ.
ಅದು ನಮ್ಮದು ಆ್ಯಕ್ಚುಲಿ ನಮ್ಮ ಚೇರ್ಮನ್ರು ವಿಜಯ್ ಸಂಕೇಶ್ವರ್ ಅವರು ಒಂದು ಇದು ಅಂದ್ರೆ, ಅವರು ಎಲ್ಲಾದರೂ ಈಗ ನೋಡಿದರು ಅಂತಂದ್ರೆ ಆ ಮನುಷ್ಯನಿಗೆ ಅವತ್ತು ನಾವು ಆ್ಯಕ್ಷನ್ ತೊಗೋಬೇಕು.
ಹಾಂ ಹಾಂ ಓ
ಸ್ವಚ್ಛತೆ ಇರಲಿಲ್ಲ ಅಂದ್ರೆ, ಸ್ವಚ್ಛತೆ ಒಂದು it is very important and right from management ಅದಕ್ಕೆ ಬಹಳ ಮಹತ್ವ ಕೊಡೋದು.
ಹಾಂ, ಎಲ್ಲಿ ಇಷ್ಟು ತಿರುಗಿದೆ ಸರ್?
ಈವನ್ ನಮ್ಮ ಸರ್ ಎಲ್ಲಾದರೂ ಬ್ರಾಂಚಿಗೆ ಹೋದ್ರಂದ್ರೆ ಫಸ್ಟ್ ಟಾಯ್ಲೆಟ್ಗೆ ಇದು ಬಾತ್ರೂಮ್ಗೆ ಹೋಗ್ತಾರೆ ಅವರು ಮುದ್ದಾಮ್ ತಮ್ಮ ಅವಾಗ ನೋಡ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ಏನಾದರೂ ಇತ್ತು ಅಂತಂದ್ರೆ ಅಲ್ಲಿ ಅವ್ರಿಗೆ ವಾರ್ನ್ ಮಾಡಿ, ಅದು ನಿನ್ನೆಮ್ಮೆ ಬಂದಾಗ ಹಿಂಗಾದ್ರೆ ನಿನ್ನ ಮೇಲೆ ಆ್ಯಕ್ಷನ್ ತೊಗೊಂತೀನಿ ಅಂತ ನಾವು ಯೋಗ್ಯ ಕ್ರಮ ತೊಗೊತೀವಿ ಅವ್ರ ಮೇಲೆ. ಹಿಂಗೆ ಈಗ ಇಂದು ಒಂದು ಇದು ಐತೆ, ಇಲ್ಲೆಲ್ಲ ಬೆಳಕಿದೆ, ಸಾಕಷ್ಟು ಲೈಟ್ ಹಚ್ಚಿಬಿಟ್ಟಿರ್ತಾರೆ.
ಹಾಂ
ಅಂಥವು ಸಹ ನಾವು ಅಬ್ಸರ್ವ್ ಮಾಡ್ತೀವಿ.
ಮಾಡ್ತೀರಿ.
ಹಾಂ, ಅಂಥವು ನಮ್ಮ ಸರ್ ಮಾಡ್ತಾರೆ.
ಹಾಂ
ನಮ್ಮ ಸರ್ ಅದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ತಾರೆ.
ಹಾಂ,
ಹಾಂ, ಸೊ ಇವೆಲ್ಲ ಇದೈತೆ. ಈಗ ನೋಡ್ರಿ, ಗೃಹ ಸ್ವಚ್ಛತೆ 5S 5S ನೋಡಿ, ವಿಂಗಡಣೆ, ಅವಶ್ಯವಿಲ್ಲದ ವಸ್ತುಗಳನ್ನು ವಿಂಗಡಿಸಿ ಹೊರಗೆ ಹಾಕುವುದು, ಹೆಚ್ಚಿನ ಸ್ಥಳ ಸಿಗುತ್ತೆ.
ಗೃಹ ಸ್ವಚ್ಛತೆ ಇಲ್ಲಿ ಹಾಕ್ಬಿಟ್ಟಿದ್ದೀರಿ ಅಲ್ಲ? ಹಾಂ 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 ಹಾಂ
ಜೋಡಣೆ, ಬೇಕಿರುವ ವಸ್ತುಗಳನ್ನು ನಿರ್ದಿಷ್ಟವಾದ ಸ್ಥಳದಲ್ಲಿ ಜೋಡಿಸುವುದು, ಪ್ರತಿಯೊಂದು ವಸ್ತುವಿಗೂ ಒಂದು ಸ್ಥಳ, ಆ ವಸ್ತು ತನ್ನ ಸ್ಥಳದಲ್ಲಿಯೇ ಇರುವಿಕೆ, ಸಮಯದ ಉಳಿತಾಯ, ಸ್ವಚ್ಛತೆ, ಕೆಲಸದ ಜಾಗ ಮತ್ತು ಉಪಕರಣಗಳನ್ನು ನಿತ್ಯವೂ ತಪ್ಪದೆ ಸ್ವಚ್ಛ ಮಾಡುವುದು, ಕೆಲಸ ಮಾಡಲು ಉತ್ಸಾಹ, ವ್ಯವಸ್ಥಿತ ಸ್ವಚ್ಛತೆ, ಸ್ವಚ್ಛತೆಯ ಜವಾಬ್ದಾರಿ ಮತ್ತು ಸ್ವಚ್ಛತೆಯ ಮಾನಕಗಳನ್ನು ಗೊತ್ತು ಮಾಡುವುದು, ಸ್ವಚ್ಛತೆಯ ಸ್ಪಷ್ಟತೆ ಮತ್ತು ಹೊಸ ಸಮಸ್ಯೆ ಕಾಣುವಿಕೆ, ಶಿಸ್ತು, ತರಬೇತಿ, ಗೃಹ ಸ್ವಚ್ಛತೆ ನಿಯಮಗಳ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ನೀಡುವುದು ಮತ್ತು ಗೃಹ ಸ್ವಚ್ಛತೆ ಸತತವಾಗಿ ಉತ್ತಮಪಡಿಸುವುದು, ಪರಸ್ಪರ ಸಹಕಾರ ಮತ್ತು ಗೃಹ ಸ್ವಚ್ಛತೆ ಸಂಸ್ಕೃತಿ.
ಹಾಂ ಹಾಂ,
This is our this one.
ಅದು ಎಲ್ಲ ಕಡೆ ಅನ್ವಯಿಸಿದೆ ಅದು.
This is conference hall.
ನನಗೆ ಭಾಳ ಹಾಂ, Conference hall.
This is conference hall.
ಹೋ
That whenever the meetings taking place, we use to conduct meeting here.
ಹಾಂ ಹಾಂ, Okay. ಹ್ಞೂ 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 ಹ್ಞೂ
It is our boss comes or our departmental meetings ಇರ್ತಾವೆ, ಅವನ್ನೆಲ್ಲ ನಾವು ಇಲ್ಲೇ ಮಾಡ್ತೀವಿ, ನಾವು ಇಲ್ಲೇ ಇದು ಮಾಡ್ತೀವಿ.
ಹ್ಞೂ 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 ಎಲ್ಲ ಡಿಪಾರ್ಟ್ಮೆಂಟ್ಗಳ ಏನು ಸಮಸ್ಯೆ ಇದ್ದರೂ ಕೂಡ ಅಥವಾ ಮುಂದಕ್ಕೆ ಏನಾದರೂ ಮಾಡಬೇಕು ಅಂತಂದರೆ ಎಲ್ಲ ವಿಚಾರಗಳು ಇಲ್ಲಿ ನಡೆಯುತ್ತೆ.
ಇಲ್ಲ ಅಂದ್ರೆ ಅವ್ರವ್ರು ಈಗ ಡಿಪಾರ್ಟ್ಮೆಂಟ್ಸ್ ಯಾರು ಈಗ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಸುಮಾರು 30-40 ಜನ ಇರ್ತಾರೆ.
ಹ್ಞೂ
ಅವರಿಗೆ ಅಲ್ಲೇ ಒಂದೇ ಕಡೆ ಅವ್ರನ್ನ ಕುಂದ್ರಿಸಿ ಮಾಡೋಕ್ಕಾಗಲ್ಲ.
ಹ್ಞೂ
ಅವ್ರನ್ನ ಇಲ್ಲಿ ಮ್ಯಾಲೆ ಕರೆದು ಅವ್ರ ಸಮಸ್ಯೆಗಳೇನಿದ್ರು ಅವ್ರ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಇದನ್ನು ಮಾಡ್ತಾರೆ.
ಹ್ಞೂ ಹ್ಞೂ
ಒಮ್ಮೊಮ್ಮೆ ಸೀನಿಯರ್ ಮ್ಯಾನೇಜ್ಮೆಂಟ್ ಮೀಟಿಂಗು ನಡೀತಾವೆ ಇಲ್ಲಿ. ಹಂಗೆ
ಭಾಳ ಚೆನ್ನಾಗಿದೆ. ಹ್ಞೂ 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 ಬಟ್ ಎಲ್ರಿಗೆ ಸಂಪೂರ್ಣ ಸ್ವಾತಂತ್ರ್ಯ ಇದೆ ಇಲ್ಲಿ ಅಲ್ವಾ?
ಎಸ್, ಸಂಪೂರ್ಣ ಸ್ವಾತಂತ್ರ್ಯ ಯಾಕೈತೆ ಅಂತಂದ್ರೆ ಅವರು ತಮ್ಮ ದಾರಿಯಲ್ಲಿ ತಾವು ನಡೆದು ತಮಗೆ ವಹಿಸಿದ ಕೆಲಸಗಳನ್ನು ಅತ್ಯಂತ ದಕ್ಷತೆಯಿಂದ ಮಾಡಿಕೊಂಡು ಹೋಗುವ ಯಾವುದೇ ವ್ಯಕ್ತಿ ಇದ್ದರೂ ಅವನು ನಿರ್ಭಿಡೆಯಿಂದ ಸ್ವತಂತ್ರವಾಗಿ ಮಾಡಬಹುದು.
ಹಾಂ ಹಾಂ ಹ್ಞೂ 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 ಹಾಂ ಮಾಡಬಹುದು. ಹಾಂ
ಅದಕ್ಕೆ ಪೂರಾ ಆಡಳಿತ ವರ್ಗ ಇರ್ಬೋದು, ನಮ್ಮ ಅಧಿಕಾರ ವರ್ಗ ಇರ್ಬೋದು, ಅವರು ಅವರಿಗೆ ಉತ್ತೇಜನ ಕೊಡ್ತಾರೆ.
ಹಾಂ ಹಾಂ ಕೊಡ್ತಾರೆ. ಹಾಂ,
ಇದೇ ಸ್ವಾತಂತ್ರ್ಯ. ಸಂಪೂರ್ಣ ಸ್ವಾತಂತ್ರ್ಯ ಅಂದ್ರೆ ನಾವು ಹೋಗಿ ಎಲ್ಲರ ಇದನ್ನು ಮಾಡೋದಲ್ಲ.
ಸರಸ್ವತಿ ವಾಸಸ್ಥಾನ ಏನು ಸರ್ ಅದ್ಭುತ ಇದೆ.
ವಾಸಸ್ಥಾನ. ಸರಸ್ವತಿ ವಾಸಸ್ಥಾನ ಮೀನ್ಸ್ ಇಲ್ಲಿ ಎಲ್ಲ ಇರೋದು ನಮ್ಮ ರಿಕಾರ್ಡ್ಸ್.
ಹಾಂ ಹಾಂ ಓಕೆ. ಹಾಂ
ನಾವೇನು ಈಗ 48 ವರ್ಷದಿಂದ ನಾವು ಮಾಡ್ಕೊತ ಬಂದೀವಿ, ಆ ಒಂದು ರಿಕಾರ್ಡ್ಸನ್ನು ವ್ಯವಸ್ಥಿತ ರೀತಿಯಲ್ಲಿ ನಾವು ವರ್ಷ year wise
ಹಾಂ year wise. ಹಾಂ
ಯಾವುದೇ ಗ್ರಾಹಕರು ತಮಗೆ ಒಂದು ಏನೋ ಒಂದು ವ್ಯಾಜ್ಯ ಇರುತ್ತೆ, ಕೋರ್ಟ್ನಲ್ಲಿ ಇರ್ಬೋದು, ಏನೋ ಇರ್ಬೋದು, ಅಥವಾ ಪಾರ್ಟಿ ಕಡೆಯಿಂದ ಕ್ಲೇಮ್ ಇರ್ಬೋದು, ಅಂಥ ಹೊತ್ತಿನಲ್ಲಿ ಅವರಿಗೆ ಆ ರಿಕಾರ್ಡ್ಸ್ ಬೇಕಾಗುತ್ತೆ, ಕೊಟ್ಟ ಪ್ರೂಫ್.
ಹಾಂ ಓಕೆ ಓಕೆ ಹಾಂ ಹಾಂ
ಆ ಪ್ರೂಫ್ ಬೇಕು ಅಂತಂದರು. ಈಗ ನನಗೆ ಇಲ್ಲಿ ನಾವು ಯಾವುದು ಇದು ಕಾನೂನು ಪ್ರಕಾರ 7 ವರ್ಷದ ರಿಕಾರ್ಡ್ಗಳನ್ನ ಇಡಬೇಕು ನಾವು.
7 ವರ್ಷದ.
7 ವರ್ಷ, 7 ವರ್ಷ, ಪ್ರತಿ ವರ್ಷ ಒಂದು ವರ್ಷದ ರಿಕಾರ್ಡ್ ನಾವು ಹೊರಗೆ ಹಾಕ್ತೀವಿ ಅವನ್ನ, ಪ್ರತಿ ವರ್ಷ ಹೊರಗೆ ಹಾಕ್ತೀವಿ.
ಹಾಂ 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 ಹಾಂ
ಆಮೇಲೆ 7 ವರ್ಷದ ರಿಕಾರ್ಡ್ ನಾವು ಕಂಟಿನ್ಯೂ ಇಟ್ಟಿರ್ತೀವಿ ಇಲ್ಲಿ, as per act, as per rules. 7 ವರ್ಷದ ರಿಕಾರ್ಡ್ಗಳನ್ನು ಇಡಬೇಕನ್ನೋದು ಒಂದು ರೂಲ್ಸ್ ಇರುತ್ತೆ. ಇಲ್ಲಿ ಯಾವುದೇ ವಿದ್ಯುತ್ ಶಕ್ತಿಯ ಸೌಲಭ್ಯ ಇಲ್ಲ ಇಲ್ಲ.
ಇಲ್ಲ.
ಇದು ಪೂರಾ ರಿಕಾರ್ಡ್ಸ್ ಇರ್ತಾವಲ್ಲ, ಶಾರ್ಟ್ ಸರ್ಕ್ಯೂಟ್ ಆಗ್ಬೋದು, ಇದಾಗ್ಬೋದು, ಆ ಅಂಥ ಅನಾಹುತಗಳನ್ನು ತಪ್ಪಿಸೋದಕ್ಕೆ ಯಾವುದೇ ರೀತಿಯ ವಿದ್ಯುತ್ ಸಂಪರ್ಕ ಇಲ್ಲ.
ಹಾಂ
ಇಲ್ಲಿ ಸರಿಯಾಗಿ ಬೆಳಕಿರುತ್ತೆ. ಇಲ್ಲೆಲ್ಲ ನೋಡಿ ನಮ್ಮದೆಲ್ಲ ಇದು ಪೂರಾ ರ್ಯಾಕ್ಸಲ್ಲಿ ರಿಕಾರ್ಡ್ಸ್ ಇರ್ತವೆ.
ಇಲ್ಲಿ ಯಾವುದೇ ಒಂದು ನಿಮಗೆ ಮಾಹಿತಿ ಬೇಕಂದರೆ ತಕ್ಷಣದಲ್ಲಿ ಆಯಾ ಏರ್ದು ನಿಮಗೆ ವಿತಿನ್ ನಿಮಿಷದಲ್ಲಿ
ಎಸ್, ಸಿಗುತ್ತೆ ಸಿಗುತ್ತೆ ಸಿಗುತ್ತೆ. ವಿದಿನ್ ಒಂದು 2 ಮಿನಿಟ್ಸಲ್ಲಿ ನಿಮ್ಗೆ ಅವ್ನು ಕೊಟ್ಬಿಡ್ತಾನೆ ನಾವು ಎಲ್ಲೈತೆ ಏನಂತ ಅದೆಲ್ಲ ಇಯರ್ ವೈಸ್ ರಿಕಾರ್ಡ್ ವೈಸ್ ಇರ್ತವೆ ಇಲ್ಲಿ ನೋಡಿ.
ಓ ಹಾಂ
2022-23 rack number, ಅಕೌಂಟ್ಸ್ ಇದ್ದಿದ್ದು, ಅಕೌಂಟಿಗೆ ಸಂಬಂಧಪಟ್ಟಿದ್ದು, ಇದೆಲ್ಲ ಅಕೌಂಟ್ಸ್ಗೆ ಸಂಬಂಧಪಟ್ಟಿದ್ದು.
ಹಾಂ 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 ಹ್ಞೂ
ಈ ಕಡೆ ರ್ಯಾಕ್ ಇವೆಲ್ಲ ಡಿಸ್ಪ್ಯಾಚ್, ಡಿಸ್ಪೋಸಲ್ ಅಕೌಂಟ್, ಹಿಂಗೆ ಏನೇನೋ ಅಸೆಟ್ಸ್ ಯಾವ ಇದು ನಮ್ಗೆ ಏನು ರೆಕಾರ್ಡ್ ಇರ್ತಾವ.
ಹ್ಞೂ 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 ಹ್ಞೂ
HBL pages, ಇವು ಪೇಜಸ್ ಅಂದರೆ ಡ್ರೈವರ್ ಪೇಜಸ್, ಡ್ರೈವರ್ ಅಕೌಂಟ್ ಮಾಡಿರ್ತೀವಲ್ಲ ಅದ್ರ ಪೇಜಸ್ ಇರ್ತಾವೆ ಇವು.
ಹ್ಞೂ ಹ್ಞೂ ಹೌದು, ಪ್ರತಿ ತಿಂಗಳು ನೀವು ಏನು ಮಾಡ್ತೀರಿ ಅದೆಲ್ಲ ಇಲ್ಲಿ ಬರುತ್ತೆ.
ಹಾಂ ಹಾಂ ಹೌದು ಹೌದು ಹೌದು. ಅವು ತಿಂಗಳ ಮಂತ್ ವೈಸ್ ಇಟ್ಟಿರ್ತೀವಿ ಅವನ್ನ. ಹಾಂ, ಒಂದು ಇಯರ್ ವೈಸ್ ಇಡ್ತೀವಿ ನಾವು, ಇಯರ್ ವೈಸ್, ಮಂತ್ ವೈಸ್.
ಓಹೋ.
ಹಾಂ, ಆಮೇಲೆ ನಮ್ಮ ಪರ್ಸನಲ್ ಡಿಪಾರ್ಟ್ಮೆಂಟ್ ರಿಕಾರ್ಡ್ಸ್ ಏನೈತೆ, ನಾವು ಫೈಲ್ಸ್ ಅವನ್ನ ಎಷ್ಟೋ ವರ್ಷದ ಇದ್ರೂ ಅವ್ನು ಇಡಲೇಬೇಕು ನಾವು.
ಹ್ಞೂ
ಅವು ಯಾವಾಗೋ ಒಮ್ಮೆ ಏನೋ ಸಮಸ್ಯೆ ಬಂದಾಗ ಅದು ಬೇಕಾಗುತ್ತೆ ನಮಗೆ.
ಹ್ಞೂ
ಸೊ ಅವನ್ನೆಲ್ಲವೂ ಇಟ್ಟಿರ್ತೀವಿ, ಪರ್ಸನಲ್ ಫೈಲ್ಸು ಇವನ್ನ ಎಲ್ಲ.
ಹ್ಞೂ ಹ್ಞೂ
ಇದು ಒಳ್ಳೆ ಹವಾ ಬರ್ತಾ ಆ ಕಡೆ ಈ ಕಡೆ ಇದನ್ನು ಮಾಡಿರ್ತೀವಿ. ಫ್ಯಾನ್ ಇಲ್ಲ, ಏನಿಲ್ಲ, ಎಂತೂ ಇಲ್ಲ ಇಲ್ಲಿ.
ಎಷ್ಟು ಜನ ಇದನ್ನು ಮೇಂಟೈನ್ ಮಾಡ್ತಾರೆ ಸರ್?
ಇಲ್ಲಿ ಸುಮಾರು ಒಂದು 4-5 ಜನ ಕೆಲಸ ಮಾಡ್ತಾರೆ.
ಅವ್ರು ನಿರಂತರವಾಗಿ ಇಲ್ಲೇ ಇರ್ತಾರೆ, ಇದೇ ಡಿಪಾರ್ಟ್ಮೆಂಟ್.
ನಿರಂತರವಾಗಿ ಇಲ್ಲೇ ಅಲ್ಲೇ ತಳಗಡೆ ಹೌಸ್ ಕೀಪಿಂಗ್ ವರ್ಕ್ ಮಾಡ್ತಾರೆ, ಪ್ಲಸ್ ರೆಕಾರ್ಡ್ ಕೀಪಿಂಗ್, ಇವು ಎರಡೂ ತರಬೇತಿ ಹೊಂದಿರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ಇದನ್ನೆಲ್ಲ ಇದು ಮಾಡ್ತಾರೆ ಇದನ್ನು.
ಹಾಂ, ಓ, ಈ ದಕ್ಷತೆ ಏನಂದ್ರೆ ಇದು ಒಂದು ರೆಕಾರ್ಡ್ ರೂಮ್ ನೋಡಿದರೆ ಸಾಕು ಸರ್, ಗೊತ್ತಾಗುತ್ತೆ. ಹಾಂ,
ಸ್ಕಿಲ್.
ಹಾಂ.
These are the, ಇದು ನಮ್ಮದು ಪರ್ಸನಲ್ ಡಿಪಾರ್ಟ್ಮೆಂಟ್ ಫೈಲ್ಸ್ ನೋಡ್ರಿ.
ಹಾಂ ಹಾಂ ಹಾಂ.
ಇವು ಎಲ್ಲ ಈಗ ಎಷ್ಟು ಮಂದಿ ರಿಟೈರ್ ಆಗಿರ್ತಾರೆ, ಎಷ್ಟು ಮಂದಿ ರಿಸೈನ್ ಮಾಡಿರ್ತಾರೆ, ಎಲ್ಲರೂ ಪರ್ಸನಲ್ ಫೈಲ್ಸ್ ಇಲ್ಲಿರ್ತಾವೆ.
ಹಾಂ, ಓಕೆ.
ಈಗ ಹಿಂಗೆ ಎಲ್ಲ ಅವ್ರ ರೆಕಾರ್ಡ್ಸ್ ಇರ್ತಾವೆ ಇದ್ರೊಳಗೆ.
ಹ್ಞೂ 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 ಹ್ಞೂ.
ಈಗ ಇವ್ರು ಯಾವಾಗ ರಿಸೈನ್ ಮಾಡಿದರು,
ಹ್ಞೂ
ರೇಟ್ ಆಫ್ ರೆಸಿಗ್ನೇಷನ್ 23ಯಲ್ಲಿ ಮಾಡಿದ್ರು ಇವರು.
ಹ್ಞೂ
ಇವ್ರು 2008ರಿಂದ ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ.
ಹಾಂ, ಹಿಂಗೆ ಇವರೆಲ್ಲ ನಾವು ಗ್ರ್ಯಾಚ್ಯುಟಿ ಪೇಮೆಂಟ್ ಮಾಡಿರ್ತೀವಿ, ಆ ಥರದ ರಿಸಿಪ್ಟ್ ಇರ್ತಾವೆ ಅವ್ರದ್ದು.
ಹ್ಞೂ
ಏನೇನು ಪೇಮೆಂಟ್ ಮಾಡೀವಿ, ಏನೇನು ಇದಿಲ್ಲ ಅಂತೇಳಿ ಇದು ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಇರ್ತಾವೆ ಅದು.
ಹ್ಞೂ ಹ್ಞೂ
ಈಗ ನಾವೇ ಕೇಸ್ ಹಾಕಲಿ, ಯಾರೋ ಅವ್ರ ಮನೆಯವ್ರು ಯಾರೋ ಕೇಸ್ ಹಾಕಿದ್ರು ಅಂತಂದ್ರೆ ನಾವು ಇವನ್ನೆಲ್ಲ ಪ್ರೂಫ್ ತೋರಿಸ್ಬೇಕಾಗತ್ತೆ ಅವ್ರಿಗೆ.
ಹ್ಞೂ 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 ಹ್ಞೂ
ನಾವು ಹಿಂಗೆ ಕೊಟ್ಟಿವಿ, ಪೇಮೆಂಟ್ ಕೊಟ್ಟಿವಿ, ಅವ್ರ ಫೋಟೋ ಇರ್ತವೆ, ಎಲ್ಲ ಇರ್ತಾವೆ, ಅವ್ರ ಸಿಗ್ನೇಚರ್ ಇರ್ತಾವೆ.
ಹ್ಞೂ ಹ್ಞೂ ಹ್ಞೂ.
ಇವು ಪರ್ಸನಲ್ ಫೈಲ್ಸ್ ಸುಮಾರು ಒಂದು ನನಗೆ ಅನಿಸಿದ ಮಟ್ಟಿಗೆ ಅಲ್ಲಿಂದ ಇಲ್ಲಿ ತನಕ ಒಂದು 50,000 ಲಕ್ಷ ಮೇಲೆ ಇರ್ಬೇಕು ಇವು ಫೈಲ್ಸ್. ಅಂದರೆ ಬಿಟ್ಟು ಹೋಗ್ತಿರ್ತಾರೆ, ಬರ್ತಿರ್ತಾರೆ, ರಿಟೈರ್ ಆಗಿರ್ತಾರೆ, ಆಕ್ಸಿಡೆಂಟ್ ಎಕ್ಸ್ಪೈರ್ಡ್ ಆಗಿರ್ತಾರೆ.
ಹ್ಞೂ ಹ್ಞೂ
ಸೊ ಅವೆಲ್ಲ ರೆಕಾರ್ಡ್ಸ್ ನಾವು ಮೇಂಟೈನ್ ಮಾಡ್ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಂಗಾರೆ ಇಲ್ಲಿ ಎಷ್ಟು ವರ್ಷದ್ದಿದೆ ಸರ್ ಇದು?
ಇದು 7 ಇಯರ್ಸ್ ಅಷ್ಟೇ. ಇವು ಎಲ್ಲ ಅಕೌಂಟ್ಸ್ ರಿಲೇಟೆಡ್ ಏನಿದಾವ ಅವು 7 ಇಯರ್ಸ್. ನಮೂ ಏನದಾವಲ್ಲ ಅವು ಮೊದಲಿಂದನೂ ಅದಾವ ಅವು.
ಮೊದಲಿಂದ ನಾವು.
ಅವನ್ನ ತೆಗಿಯಂಗಿಲ್ಲ, ಯಾಕಂದ್ರೆ ಪರ್ಸ್ನಲ್ ಫೈಲ್ ಅದು. Personal file is very important. ಆ ಟೈಮ್ನಲ್ಲಿ ಏನಂತೇಳಿ ಗುರ್ತಾಗಂಗಿಲ್ಲ.
ಹ್ಞೂ
ಅವನು ಒಬ್ಬ ಸತ್ತಿರ್ತಾನ, ಅವ್ನ ಸೆಟ್ಲ್ಮೆಂಟು ಏನೋ ಕೊಟ್ಟಿರಲ್ಲ ಅಥವಾ ಕೊಟ್ಟಿರ್ತೀವಿ, ಅವ್ರಿಗೆ ಯಾವ ಅದ್ರದ್ದು ಇದು ಇರಂಗಿಲ್ಲ, ಹೇಳ್ತಾರೆ ಯಾರೋ ಕೇಸ್ ಹಾಕ್ತಾರೆ. ಸೊ ಅಂಥ ಟೈಮ್ನಲ್ಲಿ ನಮ್ಗೆ ಆ ಫೈಲ್ ತೊಗೊಂಡು ನಾವೆಲ್ಲ ತೋರಿಸ್ಬೇಕು ಅವ್ರಿಗೆ.
ಹ್ಞೂ.
ಫುಲ್ ಆ್ಯಂಡ್ ಫೈನಲ್ ಸೆಟ್ಲ್ಮೆಂಟ್ ಆಗಿದ್ದು ಎಲ್ಲ ರೆಕಾರ್ಡ್ಸು ನಾವು ಇಟ್ಟಿರ್ತೀವಿ ಅದ್ರ ಸಲುವಾಗಿ.
ಆ್ಯಕ್ಚುಲಿ ನಮ್ಮದು ಒಂದು ಮನೆತನದ್ದು ಹೆಂಗೆ ಬಂತು ಅನ್ನೋದೇ ನಮ್ಮ ಹತ್ರ ರೆಕಾರ್ಡ್ಸ್ ಇರಲ್ಲ ಸರ್.
ಅದೇ ಹಾಂ,
ಹಾಂ ಅಲ್ವಾ? ಎಂಥ ಅವ್ಯವಸ್ಥೆ ನಾವು ಮಾಡ್ಕೊಂಡಿರ್ತೀವಿ ಅಂತಂದರೆ ಹಂಗೆ ಇಡೋಕ್ಕಾಗದ ಕಾಲದಲ್ಲಿ ನೀವು ಹಿಂಗೆ ಮಾಡಿದಿರಲ್ಲ ಸರ್, ಎಂಥ ಅದ್ಭುತ ಕೆಲಸ ಇದು.
ಹೌದು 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 ಹೌದು. ಹಾಂ ಹಾಂ, ಇಲ್ಲ ಅದು ಇದು ಮಾಡಲೇಬೇಕು. ನೀವು ಒಳ್ಳೆಯ ಸಂಸ್ಥೆ ಕಟ್ಟಬೇಕು, ಒಳ್ಳೆಯ ಸಂಸ್ಥೆಯನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ಬೇಕಂದ್ರೆ ಈ ಒಂದು ಮಾರ್ಗ ಅತ್ಯಂತ ಅವಶ್ಯಕ ಇದೆ.
ಅಂದರೆ ಲಾಭ ಬಂತು ತಗೊಂಡೆ, ಯೂಸ್ ಮಾಡಿದೆ.
ಹಾಂ, ಇದನ್ನು ಮಾಡಿದೆ ಅಂತ ಹಂಗೆ ನಿರ್ಲಕ್ಷ್ಯತನ ಅನ್ನೋದು ಇಲ್ಲೇ ಎಳ್ಳಷ್ಟು ಇಲ್ಲ.
ಹ್ಞೂ
ಅದು ಇತ್ತು ಅಂತಂದರೆ ಅಂಥವ್ರನ್ನ ನಾವು ಇದನ್ನೂ ಮಾಡೋಂಗಿಲ್ಲ, ಅವ್ರಿಗೆ ಪ್ರೋತ್ಸಾಹನೇ ಇಲ್ಲ.
ಹ್ಞೂ ಹ್ಞೂ
ಅಲಕ್ಷ್ಯತನ, ನಿರ್ಲಕ್ಷ್ಯತನ, ಇವು ಬೇಜವಾಬ್ದಾರಿ, ಇವು ಎಲ್ಲ ಅವಕಾಶ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ
ಅದಕ್ಕೆ ಅತ್ಯಂತ ಯೋಗ್ಯವಾದ ಶಿಸ್ತಿನ ಕ್ರಮ ತೆಗೆದುಕೊಳ್ಳಲೇಬೇಕು ನಾವು. ಇಲ್ಲಕಂದ್ರೆ ಇಂಥ ಒಂದು ಸಂಸ್ಥೆಯನ್ನು ನಡೆಸಲಿಕ್ಕೆ ಭಾಳ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ.
ಓಕೆ, ಈಗ ನೀವು ಒಬ್ಬ ಸೀನಿಯರ್ ಅಂತ ಈ ಪ್ರಶ್ನೆ ಭಾಳ ಜನ ನಾವು ಏನು ಅನ್ಕೊಂತೀವಿ ಸರ್, ಆಸೆ ನಮಗೂ ಎಲ್ರಿಗೂ ಇರುತ್ತೆ ಸಾಮಾನ್ಯ ಜನಕ್ಕೆ, ನಮ್ಮ ಹತ್ರ ಆಗಲ್ಲ ಬಿಡಪ್ಪ, ದುಡ್ಡಿಲ್ಲ, ಅವ್ರೇನು ದುಡ್ಡಿರೋರು ಮಾಡ್ತಾರೆ, ನನಗೆ ಯಾರು ದುಡ್ಡು ಕೊಡ್ತಾರೆ, ಅಥವಾ ನನಗೆಲ್ಲಿ ಅವಕಾಶಗಳಿದೆ, ನಾನೇನು ನನ್ನ ಹಣೆ ಬರ ಚೆನ್ನಾಗಿಲ್ಲ, ನಮ್ಮಪ್ಪ ಅವ್ರದ್ದು ಆಸ್ತಿ ಇದ್ದರೆ ನನಗೆ ಏನೇನೋ ಕಾರಣಗಳು. ಇದ್ರ ಬಗ್ಗೆ ಏನು ಹೇಳ್ತೀರಿ? ಮತ್ತು ಇವ್ರಿಗೆ ಏನಿರಲಿಲ್ಲ, ಒಂದೇ ಲಾರಿಯಿಂದ ಶುರು ಮಾಡಿದ್ದು.
ಅದೇ ನಾನು ನಿಮ್ಗೆ ಆವಾಗಲೇ ಹೇಳಿದೆ, ನಾನು ಒಂದು ಮನುಷ್ಯನಲ್ಲೇ ಛಲ ಬೇಕು, ನಾನು ಸಾಧಿಸುವ ಛಲ ಒಂದು ಬೇಕು ಮನುಷ್ಯನಾಗೆ, ಆಮೇಲೆ ನಿಸ್ವಾರ್ಥತೆ ಬೇಕು, ಆಮೇಲೆ ಅತ್ಯಂತ ಒಂದು ನ್ಯಾಯಯುತವಾಗಿ ಶಿಸ್ತಿನಿಂದ ದಕ್ಷತೆಯಿಂದ ನಾನು ಮಾಡೇ ತೀರ್ತೀನಿ ಅಂತಕ್ಕಂಥ ಈ ಛಲದೊಂದಿಗೆ ಇನ್ವಾಲ್ವ್ಮೆಂಟ್ ಆದರು ಅಂತಂದ್ರೆ ಖಂಡಿತ ಇಂಥ ಸಂಸ್ಥೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ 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 ಅಂದರೆ ಎಲ್ಲ ನಂದೇ ಅಲ್ಲ,
ಯಾವುದೇ ಥರದಲ್ಲಿ ಹಿಂಜರಿಬಾರ್ದು ಅಷ್ಟೆ.
ಈಗ 100 ರೂಪಾಯಿ ಅದರಿಂದ ದುಡಿದೆ ಅಂದರೆ ಅದು ನಂದಲ್ಲ, ಹಾಂ, ಅದು ಅಷ್ಟು ನಂದಲ್ಲ,
ಹಾಂ, ನನ್ನಲ್ಲ ಅದು ಅದು ಅದನ್ನು ಅದು ಸಮನಾಗಿ ನಾವು ಹಂಚಿಕೊಂಡು ತಿನ್ನಬೇಕು ಅದನ್ನು. ಹಾಂ, ದುಡಿದವನಿಗೆ ಯೋಗ್ಯವಾದ ಒಂದು ಸವಲತ್ತುಗಳನ್ನು ಕೊಟ್ಟಾಗ ಆತನು ಸಹ ಇದು ಕೈ ಜೋಡಿಸ್ತಾನೆ.
ಹಂಚ್ಕೋಕಾಗ್ತದೆ. ನಿನಗೆ ಎಷ್ಟು ಬೇಕು ನಿನ್ನ ಭಾಗ ನಿಂದು. ಹಾಂ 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 ಹಾಂ
ಅದು ಇಲ್ಲಿರ್ತಕ್ಕಂಥ ಒಂದು ಮೂಲ ತತ್ವ.
ಓಕೆ, ಇಲ್ಲಿ ಶೋಷಣೆ ಇಲ್ಲ ಅಂದ್ರೆ ನಾನು ಲಾಭ, ನಾನು ಓನರು ಹಂಗಿಲ್ಲ.
ಇಲ್ಲ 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 ಇಲ್ಲ. ಇದು this is the main reason that irrespective of ಅದು ಅಲ್ಲಿ ನಮ್ಗೆ ಪ್ರಾಫಿಟ್ ಎಷ್ಟು ಬಂತೋ ಬಿಡ್ತೋ ಗೊತ್ತಿಲ್ಲ, ಆದರೆ ನನ್ನ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಒಳ್ಳೆಯ ಜೀವನ ನಡೆಸಬೇಕು ಅಂತಕ್ಕಂಥ ಒಂದು ಸದ್ಭಾವನೆ ನಮ್ಮ ಆಡಳಿತ ನಮ್ಮ ಸಾಹೇಬರಲ್ಲಿ ಅದು ಇದೆ.
ಇದಕ್ಕೆಲ್ಲ ನೀವೆಲ್ಲರೂ ಕಾರಣ. ಈ 100 ರೂಪಾಯಿ ಬರೋದಕ್ಕೆ ನೀವು.
ಆ ಒಂದೇ ಕಾರಣದಿಂದ ನಮ್ಮ ಸಂಸ್ಥೆ ಇಷ್ಟು ಬೆಳೀತಾ ಇದೆ.
ಬಟ್ ಯಾವತ್ತಾದರೂ ಒಂದು ತಿಂಗಳು ಸರ್, ಯಾವತ್ತಾದರೂ ಈ ಸಂಸ್ಥೆ ಕಟ್ಟಿದಾಗಿಂದ ಈ ತಿಂಗಳು ಏನೋ ತೊಂದರೆ ಆಗಿದೆ, ಏನೋ ಸಮಸ್ಯೆ ಬರ್ತಾ ಇದೆ, ಪೇಮೆಂಟಿಗೆ ತೊಂದರೆ ಆಗ್ತಿದೆ ಅನ್ನೋ ಉದಾಹರಣೆಗಳು ಇತ್ತಾ ಯಾವತ್ತಾದರೂ?
ಅವು ಆವಾಗಿದ್ವು ನನಗೆ ಗೊತ್ತಿಲ್ಲ, ಬಟ್ ನಾ ಬಂದ ಮೇಲಂತೂ ಅಂಥ ಸಮಸ್ಯೆಗಳು ಯಾವುದೇ ರೀತಿಯಲ್ಲಿ ಬಂದಿಲ್ಲ, ಒಂದು ತಿಂಗಳೂ ಬಂದಿಲ್ಲ.
ಒಂದು ತಿಂಗಳು.
ನಾವು ಅಡ್ವಾನ್ಸಾಗೆ ನಾವು ಪೇಮೆಂಟ್ ಮಾಡಿಬಿಡ್ತೀವಿ. 5ನೇ ತಾರೀಕು ಅಂದರೆ ನಮ್ಮದು ಪೇಮೆಂಟ್ ಎಲ್ಲರಿಗೂ ಹೋಗಬೇಕು. ಅದು ನಮ್ಮ ಕಟ್ಟುನಿಟ್ಟಿನ ಇದು ಆಜ್ಞೆ ಅದು ನಮ್ಮ ಸರ್ದು. ಯಾರಿಗೆ ಯಾವುದೇ ರೀತಿಯಲ್ಲಿ ಪಗಾರ ಸಿಕ್ಕಿಲ್ಲ ಅಂತಕ್ಕಂಥ ಕಂಪ್ಲೇಂಟ್ ಅವ್ರ ಮೇಲೆ ಅವ್ರ ತಲೆ ಬರಬಾರ್ದು ಅದು ಹಂಗೆ. ಇದು ಒಂದು ಕಮಿಟ್ಮೆಂಟ್.
ಆಮೇಲೆ ಸರ್ ಹತ್ರ ನಿನ್ನೆ ಮಾತಾಡ್ತಿದ್ದೆ, ಒಂದು ತಿಂಗಳು EMI ಕೂಡ ನಾವಿಲ್ಲಿವರೆಗೆ ನಿಲ್ಲಿಸಿಲ್ಲ ಬ್ಯಾಂಕಲ್ಲಿ.
ಹೌದು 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 ಹೌದು.
ಹಾಂ,
ಅದನ್ನು ಯಾರಾದರೂ ನಿರ್ಲಕ್ಷ್ಯತನದಿಂದ ನಮ್ಮ ಸಿಬ್ಬಂದಿ ಮಾಡಿದ್ರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊತೀವಿ ನಾವು.
ಅದ್ಭುತ ಅದ್ಭುತ.
ಅದು ಒಂದು ಆ ರೀತಿಯ ಒಂದು ಸರ್ದು ಒಂದು ನಮ್ಗೆ ಆದೇಶ ಇರ್ತಾ ಒಂದು ಅವರ ಒಂದು ತತ್ವ ಸಿದ್ಧಾಂತಗಳು ಏನದಾವ ಆ ತತ್ವ ಸಿದ್ಧಾಂತಗಳಿಗೆ ನಾವು ಬದ್ಧತೆಯಿಂದ ನಾವು ಕೆಲಸ ಮಾಡಲೇಬೇಕು.
ಹಾಂ ಹಾಂ ಹಾಂ
ಹೊಂದಿಕೊಳ್ಳುವುದು ಸಂಸ್ಥೆಯಲ್ಲಿಗೂ ಅನ್ವಯ ಆಗುತ್ತೆ, ಮನೆಯಲ್ಲಿಯೂ ಅನ್ವಯ ಆಗುತ್ತೆ, ಸಮಾಜಕ್ಕೂ ಅನ್ವಯ ಆಗುತ್ತೆ.
ಹಾಂ
ಅದು ಆ ಒಂದು ಗುಣ ನಾವು ಅದನ್ನು ಅಳವಡಿಸಿಕೊಳ್ಳದಿದ್ರೆ ಮನುಷ್ಯನಿಗೆ ವ್ಯಾಲ್ಯೂ ಇಲ್ಲ ಅಂತ.
ಹಾಂ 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 ಓಕೆ
We have to be cooperate with all sectors.
Okay.
Either it may be industry, either it may be a society, either it may be a house, with sons, wife, everybody.
Either it may be family. Okay
So this is required for the development of the country.
okay.
ಪ್ರತಿಯೊಬ್ಬರಲ್ಲಿ, ನಾಟ್ ನಮ್ಮೊಬ್ಬರಲ್ಲಿ. ಏನು ಸರ್?
ನಿಜ.
This is required. ಆರೋಗ್ಯನೂ ಅಷ್ಟೇ ನಾವು ಚೆನ್ನಾಗಿ ಕಾಪಾಡ್ಕೊಂಡು ಹೋಗ್ಬೇಕಾಗತ್ತೆ. ಇವತ್ತಿನ ವಾತಾವರಣ, ಇವತ್ತಿನ ಪರಿಸರ, ಈವನ್ ನಾವು ಕೋವಿಡ್ ಇದರಲ್ಲೇ ನಾವು ಪ್ರತಿಯೊಬ್ಬರಿಗೂ ಪಗಾರ ಕೊಟ್ಟಿವಿ, ಯಾರಿಗೆ ನಾವು ಇದನ್ನು ಮಾಡಲಿಲ್ಲ. ಕೋವಿಡ್ ಅಂತ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಸಹ ಹಿಂಗೆ ಹಾಗೆ ನಾವು ಪಗಾರ ಕೊಟ್ಟಿವಿ.
ಹೌದಾ? ಈಗ ಹೆಂಗೆ ಹೋಗುತ್ತೆ ಸಂಬಳ? ಫುಲ್?
ಪಗಾರ ಕೊಟ್ಟಿವಿ ಅವರಿಗೆ ಎಲ್ಲರಿಗೆ. ಎಲ್ಲೆಲ್ಲೇ ಒಂದು ಯಾವ ಸ್ಥಳದಲ್ಲಿದ್ದರೋ ಅವರಿಗೆ ಸಹ ಅಲ್ಲೇ ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಅವರಿಗೆಲ್ಲ ಇದನ್ನು ಮಾಡಿದ್ವಿ.
ಓ, ಇಡೀ ವರ್ಷ?
ಹಿಂಗೆ ಡ್ರೈವರ್ಸ್ ಇರ್ಬೋದು, ಯಾರು ಇರ್ಬೋದು. ಹೌದು ಹೌದು ಹೌದು, ಮಾಡಿದ್ವಿ ಅದನ್ನು. ಅದು ಒಂದು ಹಾಂ
ಅಬ್ಬಬ್ಬಬ್ಬ. ಅಲ್ಲ ಸರ್, 40 ಕೋಟಿ ಒಂದು ತಿಂಗಳಿಗೆ ಅಂತಂದರೆ, ಹಾಂ, 12 ನಾಲ್ಕಲೆ 48,
ಹಾಂ ಹೌದೌದು. ಮತ್ತು ವ್ಯಾಪಾರನೂ ನಷ್ಟ ಆದರೂ ಕೂಡ.
4,800 ಕೋಟಿ
ಹಾಂ, ಇದೆಲ್ಲ ಒಂದು ಇದನ್ನು ಮಾಡಿಕೊಂಡು ಕೋವಿಡ್ದಲ್ಲೇ ಅತ್ಯಂತ
ಅಂದರೆ ಅಂಥ ಇದನ್ನು ತಡ್ಕೊಳ್ಳೋ ಶಕ್ತಿ ಇವತ್ತು ಈ ಸಂಸ್ಥೆಗೆ ಬಂದಿದೆ.
ಸಂಸ್ಥೆ.
ಸಾವಿರಾರು ಕೋಟಿನ ತಡ್ಕೊಳ್ಳುವಷ್ಟು ಮತ್ತು ಹಂಚುವಷ್ಟು.
ಎಸ್ ಎಸ್ ಎಸ್. ಕೋವಿಡ್ದಲ್ಲೇ ಸತ್ತವರು ಭಾಳ ಬೆರಳೆಣಿಕೆಯಷ್ಟು, ಅಂಥವ್ರಿಗೆ ಸಹ ಸಂಸ್ಥೆಯಿಂದ ಸಹಾಯ ಮಾಡಿದ್ದಾರೆ ಅವರಿಗೆ.
ಗ್ರೇಟ್.
ಹಲೋ ಸರ್, ನಮಸ್ಕಾರ ಸರ್.
ಸರ್ ನಮಸ್ತೆ, ತಮ್ಮ ಹೆಸರು?
ಭೀಮನಗೌಡ ಅಂತ ಹೇಳ್ಬಿಟ್ಟು.
ಹಾಂ ಹಾಂ. ಇದು ಏನು ಸೆಕ್ಷನ್ ಸರ್ ಇಲ್ಲಿ ಬಂದಿದೆಯಲ್ಲ?
ಇದು ಲೇಜರ್ ಸೆಕ್ಷನ್ ರೀ.
ಹಾಂ,
ಇಲ್ಲಿ ನಾವೆಲ್ಲ ಗಾಡಿಗಳಿಗೆ ಬೇಕಾಗಿರತಕ್ಕಂಥ ಮಟೀರಿಯಲ್ಗಳನ್ನು ಕಟ್ ಮಾಡಿಬಿಟ್ಟು ಬೆಂಡ್ ಮಾಡಿ ಫ್ಯಾಬ್ರಿಕೇಶನ್ ಮಾಡಿ ಅವರಿಗೆ ಕೊಡ್ತೀವಿ ರೀ ಬೇರೆ ಸೆಕ್ಷನ್ಗಳಿಗೆ. ಅವರು ಆ ಗಾಡಿಗಳಿಗೆ ಇಟ್ಟು ಅದೇನು ಬಾಕ್ಸ್ ಮಾಡೋದಿತ್ತಂತಂದರೆ, ಕಂಟೈನರ್ ಮಾಡೋದಿತ್ತಂತಂದರೆ ಅದನ್ನೆಲ್ಲ ಕಂಟೈನರ್ ಮಾಡಿ ನೆಕ್ಸ್ಟ್ ಗಾಡಿಗಳಿಗೆ ಕೊಡ್ತಾರೆ ರೀ ಅವರು.
ಇಲ್ಲಿ ನೋಡಿದೆ, ಏನು ರೋಬೋಟಿಕ್ ಅಂತ ಹೇಳ್ತಾರೆ ಇವಕ್ಕೆ ಮಿಷಿನ್ಸ್ ಎಲ್ಲ.
ಹಾಂ, ಇವೆಲ್ಲ ರೋಬೋ ಮಿಷನ್ಗಳಿದೆ ರೀ, ಫಣ್ಣಕ್ಕೆ ರೋಬೋಗಳು.
ಹ್ಞೂ,
ಅವುಗಳಲ್ಲಿ ನಾವು ಪ್ಯಾಲೆಟ್ ಮಾಡ್ತೀವಿ ರೀ. ಈ ಕಂಟೈನರ್ ಬಾಕ್ಸ್ಗಳದ್ದು ಸೀಟ್ಗಳನ್ನು ವೆಲ್ಡಿಂಗ್ ಮಾಡ್ತೀವಿ ರೀ, ಡೋರ್ಗಳ ಮಾಡ್ತೀವಿ. ಆಲ್ಮೋಸ್ಟ್ ಆಲ್ ಎಲ್ಲದನ್ನು ರೋಬೋದಲ್ಲೇ ವೆಲ್ಡಿಂಗ್ ಮಾಡ್ತೀವಿ ರೀ ನಾವು.
ಅದು ಸಮಯ ಉಳಿತಾಯ ಆಗುತ್ತೆ ಮತ್ತು ಅಕ್ಯುರೇಟ್ ಆಗುತ್ತೆ.
ಹಾಂ, ಸಮಯ ಉಳಿತಾಯ ಆಗುತ್ತೆ ರೀ, ಹೊಳ್ಳಿ ಲೇಬರ್ಸ್ ಉಳಿತಾಯ ಆಗುತ್ತೆ, ಫಿನಿಶಿಂಗ್ ಬರುತ್ತೆ, ಕ್ವಾಲಿಟಿ ನಮಗೆ ಮೇನ್ ಬೇಕಾಗಿರೋದು ಕ್ವಾಲಿಟಿಗಳು, ಕ್ವಾಲಿಟಿ ಇಂಪಾರ್ಟೆಂಟ್, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ.
ಹ್ಞೂ, ಯಾವಾಗಿಂದ ಇದು ಇಲ್ಲಿ ಬಂತು ಸರ್ ಈ ರೋಬೋಟಿಕ್ ಎಲ್ಲ?
ಈಗ 3-4 ವರ್ಷ ಆಯ್ತು ರೀ.
ಮೊದಲೆಲ್ಲ ಹೆಂಗೆ ಮಾಡ್ತಿದ್ರಿ?
ಮೊದಲೇ ಲೇಜರ್ ಅದು ಅಷ್ಟೇ ಇತ್ತು ರೀ. ಆ ಬಳಿಕ ಹಂಗೆ ಡೆವಲಪ್ ಆಕೊಂತ ಬಂದಾಗ ನಾವು ಮೊದಲೇ ಗ್ಯಾಂಡ್ರಿ ಟೈಪ್ ರೋಬೋಗಳನ್ನು ಮಾಡಿದ್ವಿ ರೀ.
ಹ್ಞೂ
ಸರ್ ಭಟ್ ಸರ್ ಹೇಳಿದ್ರಿ ಅದು ಮಾಡ್ಲಿಕ್ಕೆ, ಅದನ್ನು ಡೆವಲಪ್ ಮಾಡಿ ಗ್ಯಾಂಡ್ರಿ ಮಾಡಿದ್ವಿ.
ಹ್ಞೂ
ಆ ಬಳಿಕ ಇದನ್ನ ನೆಕ್ಸ್ಟ್ ತೊಗೊಂಡು ಈ ಫಣ್ಣಕ್ಕೆ ತರದ್ದು ಇವನ್ನ ತರಿಸಿಕೊಂಡು ಯುವಕರೊಳಗೆ ಡೆವಲಪ್ ಮಾಡಿ ಯುವಕರೊಳಗೆ ಎಲ್ಲ ಕೆಲಸಗಳನ್ನು ಮಾಡ್ತೀವಿ ರೀ.
ಎಲ್ಲಿಂದ ತರಿಸ್ತೀರಿ ಅವನ್ನ ಮಿಷಿನ್?
ಇವು ಪುಣಾದಿಂದ ತರಿಸಿದ್ದೇವೆ.
ಪುಣೆಯಿಂದ. ನೀವು ಇಲ್ಲೇ ಡೆವಲಪ್ ಮಾಡಿದ್ದಲ್ಲ ಇದು?
ಹಾಂ, ಅವು ಮಿಷನ್ಗಳು ಏನಿದೆ ಅಲ್ರಿ ಗ್ಯಾಂಡ್ರಿ ಟೈಪು, ಅವುಗಳನ್ನು ನಾವು ಡೆವಲಪ್ ಮಾಡಿದ್ದೇವೆ.
ಹಾಂ, ಓ, ಇಲ್ಲೇ ಡೆವಲಪ್ ಮಾಡಿದ್ದು.
ಹಾಂ, ಇಲ್ಲೇ ಡೆವಲಪ್ ಮಾಡಿ ಒಳ್ಳೆ ಡಿಸೈನ್ಸ್ ಅದು ಸರ್ಚ್ ಮಾಡಿ ಆ ಬಳಿಕ ಅದನ್ನು ನಾವು ಬೇರೆ ಕಡೆಯಿಂದ ಮಾಡಿಸಿದ್ದೇವೆ.
ಹ್ಞೂ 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 ಇಲ್ಲಿ ಎಷ್ಟು ಜನ ಕೆಲಸ ಮಾಡೋರಿದ್ದಾರೆ?
ಇಲ್ಲಿ ನಮ್ಮ ಸೆಕ್ಷನ್ ಒಳಗೆ 60 ಜನ ಇದ್ದೇವೆ ರೀ.
60 ಜನ ಇದೆ. ಓಹೋ, ನಿಮ್ಮ ಅಂಡರಲ್ಲಿ 60 ಜನ ಕೆಲಸ ಮಾಡ್ತಾರೆ.
60 ಜನ ಇದ್ದಾರೆ.
ಓಕೆ, ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾನು ಹತ್ತತ್ರ 18-20 ವರ್ಷ ಆಯಿತು.
ಓ,
ನಮ್ಮ ಕೊಲಿಗೆ ಒಬ್ಬರು 18-20 ವರ್ಷ ಆಯಿತು.
ಹೌದಾ?
ನಾವು ಅವ್ರು ಕೂಡ ಇರ್ತೇವೆ ಈಗ.
ಓಕೆ, ಬನ್ನಿ, ನಿಮ್ಮ ಕೆಲಸ ಏನಿದೆ ತೋರಿಸ್ತೀವಿ ಒಂದಿಷ್ಟು.
ಇಲ್ಲೆಲ್ಲ ಬೆಂಡಿಂಗ್ ಮಿಷನ್ಗಳಿದೆ ರೀ.
ಹಾಂ ಹಾಂ
ಇದು ನಾವು 0.8ದಿಂದ 12 mm ವರೆಗೂ ಬೆಂಡಿಂಗ್ ಆಗುತ್ತೆ ರೀ ಇಲ್ಲಿ.
ಹ್ಞೂ ಹ್ಞೂ ಹೋಗೋಣ ಒಂಚೂರಲ್ಲಿ. ಹಾಂ ಹಾಂ
ಇಲ್ಲಿ ನಾವು ಗಾಡಿಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮೆಟೀರಿಯಲ್ಗಳು, ಡೋರುಗಳು ಅದೆಲ್ಲ ಬೆಂಡಿಂಗ್ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಇವೆಲ್ಲ ಅದರ ಪಾರ್ಟ್ಸ್ಗಳು, ಹೊಳ್ಳಿ ಕ್ಯಾಬಿನಿಗೆ ಬೇಕಾಗಿರ್ತಕ್ಕಂಥ FPSಗಳು, ಏನು ಕ್ಯಾಬಿನ್ ಇರುತ್ತಲ್ಲ ಅದರದ್ದೆಲ್ಲ ಬಾಟಮ್ ಅದು ಎಲ್ಲ ಪೂರ್ತಿ ನಾವೇ ಬೆಂಡಿಂಗ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ಅಲ್ಲೆಲ್ಲ ಫೆಬ್ರಿಕೇಶನ್ ಮಾಡ್ಕೊತಾರೆ. ನಾವು ಕಂಪ್ಲೀಟ್ಲಿ ಗಾಡಿಗಳಿಗೆ ಏನು ಬೇಕಾದಂಥ ಪಾರ್ಟ್ಗಳನ್ನು ಫುಲ್ ರೆಡಿ ಮಾಡಿಕೊಡ್ತೀವಿ, ಎಲ್ಲ ಮಾಡಿಕೊಡ್ತೀವಿ
ಹ್ಞೂ ಎಲ್ಲ ರೆಡಿ ಮಾಡ್ಕೊಡ್ತೀವಿ. ಭಾಳ ಮುಖ್ಯವಾದ ಕೆಲಸ ಇಲ್ಲ ಆಗುತ್ತೆ.
ಆಗತ್ತೆ.
ಈಗ ಅದು ಏನಾಗ್ತಾ ಇದೆ? ಬೆಂಡ್ ಆಗ್ತಾ ಇದೆ.
ಈಗ ಬಂಡೆ ಆಗ್ತಾ ಇದೆ. ಇದು ಎಂಗಲ್ಲು. ಈಗ ಕಾರ್ ಕ್ಯಾರಿಯರ್ ಇರುತ್ತೆ, ಅದರಲ್ಲಿ ಒಂದು ವೀಲ್ಸ್ ಇರುತ್ತೆ, ಅದರಲ್ಲಿ ವೀಲ್ಗಳ ಮೇಲೆ ಮೆಟ್ಗಾರ್ಡ್ ಅಂತ ಬರುತ್ತೆ, ರೌಂಡ್ ಡಿಸೈನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮೆಟ್ಗಾರ್ಡ್ಗಳಿಗೆ ಹಚ್ಚಲಿಕ್ಕೆ ಇರ್ತಕ್ಕಂಥ ಇದೊಂದು ಪಟ್ಟಿ. ಇದನ್ನು ಕಟ್ ಮಾಡಿಬಿಟ್ಟು ಅದಕ್ಕೆ ಹೋಲ್ ಗೀಲು ಎಲ್ಲ ಬರುತ್ತೆ, ಫಿನಿಶ್ ಆಗಿ ಹೋಲ್ ಬರುತ್ತೆ, ಸೈಜ್ ಅದು ಏನೇ ವೇರಿಯೇಷನ್ ಆಗಲ್ಲ. ನಾವು ಇದನ್ನ ಮಾಡಿ ಕೊಟ್ಬಿಟ್ರೆ ಅವರು ಸುಮ್ಮನೆ ಡ್ರಿಲ್ಲಿಂಗ್ ಮಿಷನಲ್ಲಿ ಅದು ಏನೋ ಹೋಲ್ ಹಾಕೋಂಗಿಲ್ಲ, ಜಸ್ಟ್ ಇದನ್ನ ಓದ್ ಹಾಕೋದು ಅಷ್ಟೇ ಅವರು.
ಓಕೆ, ಒಂದು. ಓಹೋ, ಮೊದಲು ಇವೆಲ್ಲ ನೀವು ಕೈಲೇ ಮಾಡ್ತಿದ್ರಿ ಈ ಕೆಲಸ?
ಹಾಂ, ಇದು ಎಲ್ಲ ಮಾಡ್ತಿರ್ಲಿಲ್ಲ ರೀ.
ಹ್ಞೂ
ಜಸ್ಟು ಅಂದ್ರೆ ಹೊರಗಿಂದ ತರಿಸಿ ಅದು ಮಾಡ್ತಿದ್ರಿ. ನಾವು ಒಂದು ಮಿಷನ್ ಆಗಿಂದೆ ಫಸ್ಟ್ ಒಂದೇ ಮಿಷನ್ ತರಿಸಿದ್ರಿ ಸರ್. ಅದು ಹಾಗೆ ಮಾಡ್ಕೊಂಡು ಅವಾಗ ಬಂದಾಗ ಯೂಸ್ ಇದೇ ಇಲ್ಲ ಅಂತೇಳಿ ಗೊತ್ತಿರಲಿಲ್ಲ. ಹಾಗೆ ಮಾಡ್ಕೊಂಡು ಮಾಡ್ಕೊಂಡು ಬಂದು ಈಗ ಇಷ್ಟುವರೆಗೂ ಬಂದಿದೆ.
ಒಂದು ಮಿಷಿನಿಂದ ಶುರುವಾಗಿ.
ಒಂದು ಮಿಷನಿಂದ ಫಸ್ಟಿಗೆ ಅದು ಒಂದು ಲೇಸರ್ ಅಷ್ಟೇ ಬಂದಿತ್ತು, 1 ಕಿಲೋವ್ಯಾಟ್.
ಹಾಂ ಹ್ಞೂ
ಇದೊಂದು ಕಾರ್ವಿಂಗ್ ಮಿಷನ್ ಬಂದಿತ್ತು.
ಹ್ಞೂ
ಅಲ್ಲಿ ಕಾರ್ವಿಂಗ್ ಮಿಷನ್ ಇದೆ, ವುಡ್ಡಲ್ಲಿ ಡಿಸೈನ್ ಮಾಡುತ್ತೆ ಅದು.
ಹ್ಞೂ
ಈಗ ನಮ್ಮಲ್ಲಿ ಟೆಂಪಲ್ ಕಟ್ಟಿದ್ದಾರಲ್ಲ, ಅದ್ರ ಡೋರ್ಸ್ ಗೀರ್ಸ್ ಅದೆಲ್ಲ ನಾವೇ ಮಾಡಿದ್ದೇವೆ. ಅದ್ರದ್ದೆಲ್ಲ ಫ್ರಂಟ್ ಡೋರು, ಎಲ್ಲ ದೇವಸ್ಥಾನಗಳದ್ದು ಡೋರುಗಳು, ಫ್ರಂಟ್ ಡೋರು, ಅವನ್ನೆಲ್ಲ ಡಿಸೈನ್ಸ್ ನಾವೇ ಮಾಡಿಕೊಟ್ಟಿದ್ದೇವೆ.
ಫಸ್ಟ್ ವೆಲ್ಡ್ ಮಿಷನ್ ಅಷ್ಟೇ ಇತ್ತು ರೀ. ಆ ವೇಳಕ್ಕೆ ಮಾಡ್ಕೊಂತ ಮಾಡ್ಕೊಂತ ಬಂದ ಮೇಲೆ ಇವೆಲ್ಲ ಗಾಡಿ ಪಾರ್ಟ್ಸ್ಗಳು, ಕಂಟೈನರು ಅವೆಲ್ಲ ಮಾಡೋದ್ರಿಂದ ಈ ಮಿಷನ್ಗಳನ್ನು ಯೂಸ್ ಆದವು. ಅಷ್ಟು ಹೆಂಗೆ ನೀಡ್ ಬರುತ್ತೆ ಹೆಂಗೆ ಮಿಷನ್ಗಳನ್ನು ತೊಗೊಂತ ಹೋದಂಗೆ ಹಂಗೆ.
ಅಂದ್ರೆ ಈಗ ಸಾಹೇಬರು ನಿಮ್ಗೆ ಏನು ಬೇಕು ಏನು ಬೇಡ, ಹೊಸ ಆವಿಷ್ಕಾರ ಏನು ಮಾಡೋಣ ಅಂತ
ಸರ್ ಹೇಳ್ತಾರೆ. ಗಾಡಿಗಳು ಬಂದರೆ ಇಷ್ಟು ಗಾಡಿ ಬರುತ್ತೆ, ಅದ್ರ ಮಟೀರಿಯಲ್ ಬೇಕು, ಅದೆಲ್ಲ ನಮ್ಗೆ ಈ ಥರ ಬೇಕಂತಂದು ಅವ್ರಿಗೆ ಆರ್ಡರ್ ಬಂದಂಗೆ ನಮ್ಗೆ ಹೇಳ್ತಾರೆ. ಅವನ್ನೆಲ್ಲ ಪಾರ್ಟ್ಸ್ಗಳನ್ನು ರೆಡಿ ಮಾಡಿ ನಾವು ಕೊಡ್ತೀವಿ. ಈಗ ಜಸ್ಟ್ ಇದನ್ನೊಂದು ಮಾಡಿದ್ದೇವೆ. ಈಗ ಇದು?
ಏನಿದೆ
TPTಯಲ್ಲಿ ಈಗ ಫೋರ್ಕ್ಲಿಫ್ಟ್ ಇರುತ್ತೆ, ಅವೆಲ್ಲ ಪ್ಯಾಲೆಟ್ ಇರುತ್ತೆ. ಅದನ್ನು ತೊಗೊಂಡು ಹೋಗಿ ವಾಪಸ್ಸು ಇಡ್ಬೇಕಂದ್ರೆ ಫೋರ್ಕ್ಲಿಫ್ಟೇ ಬೇಕೆ. ಇವು ಗಾಡಿ ನಮಗೆ ಚೀಪಲ್ಲಿ ಸಿಗುತ್ತೆ. ಅದನ್ನು ತೊಗೊಂಡೋಗಿ ಈ ಥರ ಅದರಲ್ಲಿನೇ ಪ್ಯಾಲೆಟ್ ಎತ್ತಾರೆ. ಅದನ್ನೇ ಈ ಗಾಡಿಯಿಂದ ಜಕ್ಕೊಂಡು ಹೋಗ್ಬಿಟ್ಟು ಆ ಪ್ಲೇಸ್ ಒಳಗೆ ಇಡುವಂಗೆ ಈಗ ಜಸ್ಟ್ ಸರ್ ಬಂದು ಹೇಳಿದ್ರು, ಅದನ್ನೇ ನಾವು ಐಡಿಯಾ ಮಾಡಿ ಈ ರೀತಿ ಮಾಡಿದ್ದೇವೆ. ಈಗ ಜಸ್ಟ್ ಹೀಗೆ ನೋಡ್ಬಿಡ್ಬೋದು ಅದು.
ಓಕೆ, ಹಾಂ, ಇದು ಏನು ಸರ್ ಇದು?
ಇದು ಲೇಸರ್ ಕಟಿಂಗ್ ಅಂದ್ಬಿಟ್ಟು ಇದು. ಇದರಲ್ಲಿ ನಾವು ಲೋ ಥಿಕ್ನೆಸ್ಸಿಂದ 20 mm ವರೆಗೂ ದಪ್ಪದೊಳಗೂ ಮಟೀರಿಯಲ್ಗಳನ್ನು ಕಟ್ ಮಾಡ್ಬೋದು.
ಕಟ್ ಮಾಡ್ಬೋದು.
ಹಾಂ, ಕಟ್ ಮಾಡಿ ನಮಗೆ ವೆಹಿಕಲ್ಸಿಗೆ ಏನು ಬೇಕಾಗುತ್ತಲ್ಲ ಅವೆಲ್ಲ ಡಿಸೈನ್ಸ್ನು ನಾವು ಮಾಡ್ತೀವಿ. ಅವ್ರಿಗೆ ಬೇಕಾಗಿರೋ ಪಾರ್ಟ್ಗಳನ್ನ ಕಟ್ ಮಾಡ್ತೀವಿ ನಾವು. ಅದೇ ಒಂದೇ ಕೆಲಸ ಅಂತಲ್ಲ, ಇದಿದೆ ಚಿಪ್ಪಿಂಗ್ ಮಿಷನ್ನು. ಈಗ ಕಸ ಹೊಡಿಲಿಕ್ಕೆ ಮಿಷನ್ ಇರುತ್ತೆ. ಈಗ ಟ್ಯಾಕ್ಟ್ರಿಗಳಿಗೆ ಹಾಕಿಬಿಟ್ಟು ನಾವು ಫ್ಲೋರ್ ಕ್ಲೀನ್ ಮಾಡ್ತೀವಲ್ಲ, ಅದು ನಾವೇ ಇಲ್ಲೇ ಡೆವಲಪ್ ಮಾಡಿ ಅದನ್ನ ಕ್ಲೀನ್ ಆಗುವಂಗೆ ನಾವೇ ಮಾಡಿದ್ದೇವೆ ಈಗ ಇದನ್ನು.
ಹೊಸ ಆವಿಷ್ಕಾರ.
ಹಾಂ.
ಹಾಂ, ಓಕೆ ಸರ್, ಅವಾಗಿಂದಕ್ಕೆ ಇವಾಗಿಂದಕ್ಕೆ ಏನು ಅನ್ಸುತ್ತೆ ನಿಮಗೆ?
ಈಗ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗಿದೆ. ಈಗ ಕೆಲಸ ಮಾಡೋದು ಈಸಿ ಅಂತೇಳಿ ನಾವು ಅನ್ಕೊಂತೀವಿ, ಅಷ್ಟು ಈಸಿ ಇರಲ್ಲ.
ಇಲ್ಲ.
ಅವಾಗಿನ್ಕಿನ ಟಫ್ ಇರುತ್ತೆ. ಆದರೆ ತಿಳ್ಕೊಂಡು ಮಾಡಿದರೆ ಫುಲ್ ಈಸಿ, ಆರಾಮಾಗಿ ನೀರಲ್ಲಿ ಹೋದಂಗೆ ಹೋಗುತ್ತೆ ಕೆಲಸ. ಇದು ಇಲ್ಲಿ ಒಂದು ಮಿಷನ್ ಇದೆ. ಇದರಲ್ಲಿ ನಾವು ಸಿ ಚಾನೆಲ್ಸು, ಎಂಗಲ್ಸು ಎಲ್ಲ ಕಟ್ ಆಫ್ ಮಾಡ್ಬೋದು. ಹೊಳ್ಳಿ ನಾವು ಗಾಡಿಗಳಿಗೆ ವಿ ಕ್ಲಂಪ್ ಹಾಕ್ತೀವಿ. ಅದು ವಿ ಕ್ಲಂಪ್ ಇದನ್ನೆಲ್ಲ ಇಲ್ಲೇ ಕಟ್ ಮಾಡಿಬಿಡ್ಬೋದು. ಇದನ್ನ ಕಟ್ ಮಾಡಿಬಿಟ್ಟು ಇಲ್ಲಿ ಇಟ್ಬಿಟ್ರೆ ಇದು ಹೋಲ್ ಆಗಿಬಿಡುತ್ತೆ. ಇದನ್ನೇ ಮತ್ತೆ ಮಿಷನಲ್ಲಿ ಕಟ್ ಮಾಡಿ ಅದನ್ನೆಲ್ಲ ಮಾಡೋ ಅವಶ್ಯಕತೆ ಇಲ್ಲ, ಇಲ್ಲೇ ಕಟ್ ಆಗುತ್ತೆ. ಅದನ್ನೇ ತೊಗೊಂಬಂದ್ಬಿಟ್ಟು ಇಲ್ಲಿ ಇಷ್ಟಿಟ್ಟು ನಾವು ಬಟನ್ ಆನ್ ಮಾಡಿಬಿಟ್ರೆ ಹೋಲ್ ಆಗಿಬಿಡುತ್ತೆ, ಮುಗಿದು ಹೋಗ್ಬಿಡುತ್ತೆ.
ಈಸಿ ಮಾಡ್ಕೊಂಬಿಟ್ಟಿದ್ರಿ.
ಹಾಂ, ಈಸಿ.
ಓಕೆ.
ಈಗ ಅದು ಟೆಕ್ನಾಲಜಿ ಹೆಂಗೆ ಬಂದಿದೆ ಹಾಗೆ ಈಸಿ ಆಗುತ್ತೆ. ಇದೆಲ್ಲ ಪ್ಯಾಲೆಟ್ಗಳು TPTಯಲ್ಲಿ ಯೂಸ್ ಆಗುತ್ತೆ. ನಾವು ಇವನ್ನ ಡೈಲಿ ಮಾಡ್ತಾ ಇರ್ತೀವಿ ಇವನ್ನ.
ಹೌದಾ?
ಇದನ್ನೆಲ್ಲ ರೋಬೋದಲ್ಲೇ ಮಾಡೋದು. ಇದನ್ನೆಲ್ಲ ರೋಬೋದಲ್ಲೇ ಮಾಡೋದು.
ರೋಬೋದಲ್ಲಿ ಮಾಡಿರೋದು. ಓಕೆ.
ರೋಬೋದಲ್ಲಿ ಇದೆಲ್ಲ ವೆಲ್ಡಿಂಗ್ ಎಲ್ಲ ರೋಬೋ ಆಗುತ್ತೆ. ಲೆಗ್ಸ್ ಮಾತ್ರ ನಾವು ಮ್ಯಾನ್ಯುವಲಿ ಹಚ್ತೇವೆ. ಹಚ್ಚಿ ಗ್ರೈಂಡಿಂಗ್ ಗಿಂಡಿಂಗ್ ಮಾಡಿ ಎಲ್ಲ ಫಿನಿಶಿಂಗ್ ಮಾಡಿ ಪೇಂಟ್ ಮಾಡಿ PPTಗಳಿಗೆ ಕೊಡ್ತೇವೆ. ಅಲ್ಲೆಲ್ಲ ಯೂಸ್ ಮಾಡ್ತಾರೆ. ಇದನ್ನು ಎಲ್ಲ ಮಟೀರಿಯಲ್ಲು ಆಲ್ಮೋಸ್ಟ್ ಆಲ್ ಈಗೆಲ್ಲ ಇದ್ರ ಮೇಲೇನೆ ಇಡ್ತಾರೆ.
ಈಗ ರೋಬೋ ಬಂದಿರೋದ್ರಿಂದ ಈಸಿ ಆಗಿದೆ ನಿಮ್ಗೆ.
ಈಸಿ ಆಗಿದೆ ಎಲ್ಲ ವರ್ಕ್ಗಳನ್ನು.
ಹಾಂ.
ನಾವು ವೆಲ್ಡಿ ಈಗ ಬೇರೆದವ್ರು ಈಗ ಹುಡುಗರ್ನ ಹಚ್ಚಿದ್ರೆ ಸ್ವಲ್ಪ ಸ್ವಲ್ಪ ಒಂದೆರಡು ಮಾಡಿದರೆ ನಾಲ್ಕು ಮಾಡಿದರೆ ಸುಸ್ತಾಗುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ಆದರೆ ಹಾಕೋದು ತೆಗೆಯೋದು ಅಷ್ಟೇ ಇರುತ್ತೆ. ಈಗ ನೆಕ್ಸ್ಟ್ ಇದು ಟೂ ವೀಲರ್ ಇದೇನಿದೆಯಲ್ಲ, ಮೊದಲು ಟ್ರಾಲಿ ಇತ್ತು ನಮ್ಮಲ್ಲಿ, ಅದರಲ್ಲಿ ಮಟೀರಿಯಲ್ ಎತ್ತಿ ಹಾಕ್ಕೊಂಡು ತೊಗೊಂಡು ಹೋಗ್ಬೇಕಾಕಿತ್ತು ನಾವು.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಇದರನ್ನೇ ಬೇರೆ ಟೈಪ್ ಮಾಡಿದ್ದೇವೆ ನಾವು, ಈಗ ಹೊಸ ಟೈಪು.
ಹ್ಞೂ
ಅದು ಮಟೀರಿಯಲ್ಗೆ ಹಿಂಗೆ ಹೋಗಿ ಹಾಕ್ಕೊಂಡ್ಬಿಟ್ಟು ಎತ್ಬಿಟ್ರೆ ಬಂದ್ಬಿಡುತ್ತೆ ಇದು.
ಹ್ಞೂ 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 ಓಕೆ.
ಆ ಟೈಪ್ ಮಾಡಿದ್ದೇವೆ ಈಗ ಹೊಸ ಹೊಸ ಟೈಪ್ ಇದೆ ಇದು.
ಹಾಂ ಹಾಂ
ಇನ್ನು ಫುಲ್ ಫಿನಿಶಿಂಗ್ ಆಗಿಲ್ಲ ರೀ, ಅದು ಮಾಡ್ತಾ ಇದ್ದೇವೆ ರೀ.
ಹಾಂ. ಒಟ್ಟಿನಲ್ಲಿ ಈ ಮಿಷಿನ್ಸ್ ಎಲ್ಲ ಇಲ್ಲಿ ಹುಬ್ಳಿಲಿ ಎಲ್ಲಿ ಸಿಕ್ಕಲ್ಲ ನಿಮ್ಮಲ್ಲೇ.
ಯಾವ್ದು ರೀ?
ಈ ರೋಬೋಟ್ ಗಿಬೋಟ್ ಆಗಲಿ ಎಲ್ಲಿ ಇಲ್ಲ.
ರೋಬೋಟ್ ಬೇರೆ ತೋಲಿ ಇರ್ಬೋದು ರೀ. ಇವೆಲ್ಲ ನಾವು ಮಾಡ್ಕೊಂಡಿರೋದು, ಕಸ್ಟಮೈಸ್ ನಾವು ಮಾಡ್ಕೊಂಡಿರೋದು.
ಹಾಂ.
ಅವೇನಿದೆಲ್ಲ ಸ್ಟ್ಯಾಂಡರ್ಡ್ ಆಗಿ ಪಣ್ಣುಕಿಂದ ತರಿಸ್ಕೊಂಡಿದ್ದೇವೆ ಪುನಾದಿಂದ. ಅವೆಲ್ಲ ತುಂಬ ಚಲೋ ವರ್ಕ್ ಮಾಡುತ್ತೆ, ನಮಗೆ ಈಸಿ ಆಗುತ್ತೆ.
ಓಕೆ
ಜಾಸ್ತಿ ವರ್ಕ್ ಬಂದ್ರೂ ಅದರಿಂದ ನಾವು ಪ್ರೊಡಕ್ಷನ್ ಜಾಸ್ತಿ ತೆಗಿಬೋದು.
ಓಕೆ. ಹ್ಞೂ.
ಈಗ ನಾವು ಮ್ಯಾನ್ಯುವಲಿ ಅಂತಂತಂದರೆ ಪ್ರೊಡಕ್ಷನ್ ಅಷ್ಟು ನೀಟಾಗಿ ಡೈಲಿ ಡೈಲಿ ಬರಲ್ಲ.
ಒಟ್ಟು ಇಂಜಿನ್ ಬಂದ್ಬಿಟ್ರೆ ನೀವು ಅದನ್ನೆಲ್ಲ ಕಂಪ್ಲೀಟ್ ಮಾಡೋ ಜವಾಬ್ದಾರಿ ನಿಮ್ಮದು ಅಲ್ವಾ?
ಹಾಂ, ನಾವೆಲ್ಲ ಪಾರ್ಟ್ ಮಾಡಿ.
ಬರೀ ಇಂಜಿನ್ ಬರುತ್ತೆ, ಕಂಪ್ಲೀಟ್ ಬಸ್ ರೆಡಿ ಮಾಡ್ತೀರಿ ನೀವು, ಬಸ್ ಆಗಲಿ ಲಾರಿ ಆಗಲಿ.
ಹೌದೌದು, ಬಸ್ ಲಾರಿ ಅಲ್ಲಿ ಈಗ ಸದ್ಯಕ್ಕೆ ಬಸ್ ಮಾಡ್ತಾ ಇಲ್ಲ.
ಹ್ಞೂ
ಈಗ ಬರೀ ಲಾರಿಗಳದ್ದು ಏನು ಪೂರ್ತಿ ಇದೆಯಲ್ಲ, ಚೆಸ್ಸಿ ಅಷ್ಟೇ ಬರುತ್ತೆ.
ಹ್ಞೂ.
ಫುಲ್ ಕಂಪ್ಲೀಟ್ ಆಗಿ ಹೊಸದು ರೋಡಿಗೆ ಹೋಗುವವರೆಗೂ ಅಲ್ಲಿವರೆಗೂ ಆಗುತ್ತೆ, ಅಲ್ಲಿವರೆಗೆ ಆಗುತ್ತೆ.
ಹೊಸದು. ಹಾಂ, ಅಲ್ಲಿವರೆಗೆ ಕೆಲಸ ಮಾಡ್ತೀರಿ. ಬಟ್ ಡಿಪಾರ್ಟ್ಮೆಂಟ್ ಬೇರೆ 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 ಬೇರೆ.
ಬೇರೆ ಬೇರೆ ಇದೆ.
ಹಾಂ.
ನಾವೆಲ್ಲ ಮಟೀರಿಯಲ್ಗಳನ್ನು ರೆಡಿ ಮಾಡಿಕೊಡ್ತೀವಿ. ನಮ್ಮಲ್ಲಿ ಕಟಿಂಗು ಬೆಂಡಿಂಗು ಏನಿದ್ದರೂ ಫ್ಯಾಬ್ರಿಕೇಶನ್ ಎಲ್ಲ ಮಾಡಿಕೊಡ್ತೀವಿ.
ಓಕೆ.
ಎಲ್ಲ ಜಾಯಿಂಟ್ ಮಾಡಿಬಿಟ್ಟು ಅವರು ಬಾಕ್ಸ್ಗಳನ್ನು, ಕಂಟೈನರ್ ಬಾಕ್ಸ್ಗಳನ್ನು ರೆಡಿ ಮಾಡ್ತಾರೆ.
ಒಂದು ಲಾರಿ ರೆಡಿ ಹಾಕಿ ಎಷ್ಟು ದಿವಸ ಬೇಕು ಸರ್? ಒಂದು.
ಈ ಕಂಟೈನರ್ ಡೈಲಿ 3-4 ಮಾಡ್ತಾರೆ.
ಹಾಂ ಹಾಂ.
ಬಾಕ್ಸ್ಗಳನ್ನ ಇರುತ್ತಲ್ಲ, ನಾವೆಲ್ಲ ಮಟೀರಿಯಲ್ ಕೊಟ್ಟರೆ 3-4 ಪ್ರೊಡಕ್ಷನ್ ಆಗುತ್ತೆ ಒಂದು ಶಿಫ್ಟಲ್ಲಿ, ಜನರಲ್ ಶಿಫ್ಟಲ್ಲಿ.
ಡೈಲಿ? ಓ, 3 ಲಾರಿ.
3 ಮಾಡ್ತಾರೆ. ಹಾಂ, 3 ಡಬ್ಬಿ, ಈ ಡಬ್ಬಿಗಳಿದೆಯಲ್ಲ 3 ಡಬ್ಬಿ ಮಾಡ್ತಾರೆ.
ಹಾಂ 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 ಮಾಡ್ತಾರೆ.
ಹಾಂ, ಅದು ಕ್ಯಾಬಿನ್ ಗಿಬಿನ್ ಎಲ್ಲ ಮೊದಲೇ ರೆಡಿ ಇರುತ್ತೆ.
ಓಕೆ.
ಅಂತ ತೊಗೊಂಬಂದ ತಕ್ಷಣ ಗಾಡಿಗಳನ್ನು ಅದರಲ್ಲಿ ಹಾಕಿಬಿಟ್ಟು ರೆಡಿನೇ ಮಾಡಿಬಿಡ್ತಾರೆ. ಪೇಂಟಿಂಗ್ ಒಂದು ದಿವಸ ಹೋಗಿಬಿಡುತ್ತೆ. ನಮಸ್ಕಾರ ಸರ್.
ಅದ್ಭುತವಾದ ಕೆಲಸ ನಿಮ್ಮದು, ಭಾಳ ಖುಷಿ ಆಯಿತು.
ಇಲ್ಲ ಸರ್.